Mysore ಜಿಲ್ಲೆಯ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಹಿರಿಯ ಪತ್ರಕರ್ತ ಕೆ. ದೀಪಕ್ ಅವರ ವಿರುದ್ಧ ನಗರ ಪೊಲೀಸರು ದುರುದ್ದೇಶದಿಂದ ಪ್ರಕರಣ ದಾಖಲಿಸಿರುವುದನ್ನು ಖಂಡಿಸಿ ಹುಣಸೂರು ತಾಲೂಕು ಪತ್ರಕರ್ತರ ಸಂಘ ತೀವ್ರವಾಗಿ ಖಂಡಿಸಿದೆ. ಶನಿವಾರ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಅಧ್ಯಕ್ಷ ಎಚ್.ಆರ್. ಕೃಷ್ಣಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದ್ದ ವಿಶೇಷ ಸಭೆಯಲ್ಲಿ ಸರ್ವ ಸದಸ್ಯರು ಒಮ್ಮತದಿಂದ ಬಹುಮತ ಸೂಚಿಸಿ ಮೈಸೂರು ಪೊಲೀಸರು ದೀಪಕ್ ಅವರ ಮೇಲೆ ಹೂಡಿರುವ ಪ್ರಕರಣವನ್ನು ಹಿಂಪಡೆಯುವಂತೆ ಒತ್ತಾಯಿಸಿದರು. ಸಭೆಯಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಜಿಲ್ಲಾ ಪತ್ರಕರ್ತರ ಅಭ್ಯುದಯ ಸಹಕಾರ ಸಂಘದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿರುವ ಇವರನ್ನ ವಿನಾಕಾರಣ ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ನೋಟಿಸ್ ನೀಡಿರುವುದು ಖಂಡನೀಯ. ಪತ್ರಿಕಾ ಸ್ವಾತಂತ್ರ್ಯ ಹರಣ ಮಾಡುವ ಉದ್ದೇಶವಾಗಿದೆ. ಪೊಲೀಸರು ಯಾರ ಪ್ರಭಾವಕ್ಕೂ ಒಳಪಡದೆ ಪತ್ರಕರ್ತರ ಹಕ್ಕನ್ನ ಹತ್ತಿಕ್ಕುವ ಕೆಲಸ ಮಾಡಬಾರದು. ಜೊತೆಗೆ ದೀಪಕ್ ಅವರ ಮೇಲೆ ದಾಖಲಿಸಿರುವ ಎಲ್ಲಾ ಸೆಕ್ಷನ್ಗಳನ್ನು ಕೈಬಿಡಬೇಕು. ನಮ್ಮ ಸಂಘದ ಪತ್ರಕರ್ತ ಕೆ. ದೀಪಕ್ ಅವರ ಹಕ್ಕನ್ನ ದಮನ ಮಾಡುತ್ತಿರುವವರ ವಿರುದ್ಧ ಕ್ರಮ ಆಗಬೇಕು. ಅವರಿಗೆ ನೀಡಿರುವ ನೋಟಿಸ್ ಅನ್ನ ಹಿಂಪಡೆಯಬೇಕು. ದೀಪಕ್ ಅವರಿಗೆ ನ್ಯಾಯ ಕೊಡಿಸುವವರೆಗೆ ಸಂಘ ಬೆಂಬಲ ನೀಡುತ್ತೆ ಎಂದು ಅಧ್ಯಕ್ಷ ಎಚ್.ಆರ್. ಕೃಷ್ಣಕುಮಾರ್ ಹಾಗೂ ಹಿರಿಯ ಪತ್ರಕರ್ತ ಹನಗೋಡು ನಟರಾಜು ಸೇರಿದಂತೆ ಎಲ್ಲಾ ಸದಸ್ಯರು ತಮ್ಮ ಅನಿಸಿಕೆ ಮೂಲಕ ಬೆಂಬಲ ಸೂಚಿಸಿದರು. ದೀಪಕ್ ಅವರ ವಿಷಯದಲ್ಲಿ ಪೊಲೀಸರು ನೋಟಿಸ್ ನೀಡಿರುವುದನ್ನು ಪಡೆದಿದ್ದರೆ ಪೊಲೀಸರ ವಿರುದ್ಧ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಎಚ್.ಆರ್. ಕೃಷ್ಣಕುಮಾರ್, ಉಪಾಧ್ಯಕ್ಷ ಚೆಲುವರಾಜು, ಕಾರ್ಯದರ್ಶಿ ಶಂಕರ್, ಖಜಾಂಚಿ ಯೋಗೇಶ್, ನಟರಾಜು, ಪ್ರತಾಪ್, ಎಚ್.ಕೆ. ಕೃಷ್ಣ, ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ದಯಾಕರ್ ಹಾಗೂ ಸಂಪತ್ ಕುಮಾರ್ ಸೇರಿದಂತೆ ಹಲವು ಸದಸ್ಯರು ಹಾಜರಿದ್ದರು.
ಅನ್ಯಾಯದ ಯಾರು ಈ ಒಂದು ಅವ್ರನ್ನ ದಮನವನ್ನ, ಅವರ ಹಕ್ಕನ್ನ ದಮನ ಮಾಡ್ತಾ ಇರುವ ಒಂದು ವಿರುದ್ಧ ನಮ್ಮ ಸಂಘದ ವತಿಯಿಂದ ಒಂದು ಖಂಡನೆ ನಿರ್ಣಯ ತಗೊಳ್ತಾ ಇದ್ದೀವಿ. ಅವ್ರಿಗೆ ಯಾವುದೇ ರೀತಿ ಯಾವುದೇ ವಿಚಾರದಲ್ಲೂ ಅವರ ಜೊತೆ ನಾವೆಲ್ಲ ಇಡೀ ಪತ್ರಕರ್ತರ ಸಂಘ ಜೊತೆ ನಿಲ್ಲುತ್ತೆ, ಅವ್ರಿಗೆ ಸಪೋರ್ಟಿವ್ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಅವ್ರಿಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪರವಾಗಿ ನಾನು ಹಕ್ಕು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಅವ್ರಿಗೆ ನ್ಯಾಯ ಸಿಗ್ಬೇಕು. ಯಾರು ನೋಟಿಸ್ ಮಾಡಿದ್ದಾರೆ ಅವರು ಈ ಕೂಡಲೇ ಒಬ್ಬ ಪತ್ರಕರ್ತರಿಂದ ನೋಟಿಸ್ ಮಾಡೋರು ವಾಪಸ್ ತಗೊಂಡು ಈ ಕ್ರಮವನ್ನ ಕೈ ಬಿಡ್ಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೀನಿ.
ಏನು ನಮ್ಮ ಮೈಸೂರು ಪೊಲೀಸರು, ನಗರ ಪೊಲೀಸರು ಒಂದು ಪತ್ರಕರ್ತರ ಜಿಲ್ಲಾ ಸಂಘದ ಅಧ್ಯಕ್ಷ ಅಂತ ದೀಪಕ್ ಅವರ ವಿರುದ್ಧ ಹಾಲಿ ಜಿಲ್ಲಾ ಪತ್ರಕರ್ತರ ಅಭ್ಯುದಯ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತೆ ಅವರದೇ ಆದಂಥ ಒಂದು ಸ್ವಂತ ಚಾನೆಲ್ ನಡೆಸ್ತಾ ಇರ್ತಕ್ಕಂಥ ದೀಪಕ್ ಅವರ ವಿರುದ್ಧ ದುರುದ್ದೇಶದಿಂದ ಮೈಸೂರು ನಗರ ಪೊಲೀಸರು ಅವರ ವಿರುದ್ಧ ಪ್ರಕರಣವನ್ನ ದಾಖಲಿಸಿದ್ದಾರೆ. 2019ರ ಪ್ರಕರಣವನ್ನ ದಾಖಲಿಸಿದ ಆ ಥರ ಹೋದ್ರೆ ಬೇಕಾದಷ್ಟು ಪತ್ರಕರ್ತರ ವಿರುದ್ಧ, ಪತ್ರಿಕೆಗಳ ವಿರುದ್ಧ ಸಾಕಷ್ಟು ಪ್ರಕರಣಗಳಿವೆ. ಅದನ್ನು ಬಿಟ್ಟು ಇವರೊಬ್ಬರ ವಿರುದ್ಧ ಉದ್ದೇಶಪೂರ್ವಕವಾಗಿ ಹಾಕಿರ್ತಕ್ಕಂಥದ್ದು ಖಂಡನೀಯ. ಇವ್ರ ವಿರುದ್ಧ ಹಾಕಿರ್ತಕ್ಕಂಥ ಪ್ರಕರಣವನ್ನ ಮೈಸೂರು ನಗರ ಪೊಲೀಸರು ಹಿಂಪಡೆದು ಪತ್ರಿಕಾ ಸ್ವಾತಂತ್ರ್ಯ ಹರಣವನ್ನ ಮಾಡೋದನ್ನು ಬಿಟ್ಟು ಅಭಿವ್ಯಕ್ತಿ ಸ್ವಾತಂತ್ರ್ಯ ಎತ್ತಿ ಹಿಡಿಬೇಕು ಅಂತ ಹೇಳಿ ನಾನು ಮೈಸೂರು ನಗರ ಪೊಲೀಸ್ ಕಮಿಷನರ್ ಕೂಡ ಮನವಿಯನ್ನು ಮಾಡ್ತಾ, ತಕ್ಷಣ ಅವರ ನೀವು ಕೈ ಬಿಡಬೇಕು. ಮತ್ತು ನಮ್ಮ ತಾಲೂಕು ಪತ್ರಕರ್ತರ ಸಂಘ ಮತ್ತು ನಮ್ಮ ಹುಣಸೂರಿನ ಏನು ನಮ್ಮ ಸಹಕಾರ ಪತ್ರಕರ್ತರ ಸಹಕಾರ ಸಂಘ ಇದೆ, ಮತ್ತು ನಾನು ಕೂಡ ಜಿಲ್ಲಾ ಸಹಕಾರ ಸಂಘದ ಉಪಾಧ್ಯಕ್ಷನಾಗಿ ಈ ಒಂದು ಮೈಸೂರು ನಗರ ಪೊಲೀಸರ ಕೃತ್ಯವನ್ನು ಖಂಡಿಸ್ತಾ ಆ ಪ್ರಕರಣವನ್ನು ಹಿಂಪಡಿಬೇಕು ಅಂತ ಹೇಳಿ ಆಗ್ರಹಿಸ್ತೇನೆ.